ಕಾಳಿಂಗ ಬೆಂಗಳೂರಿಂದ ಕಾರವಾರದವರೆಗೆ ಎಲ್ಲ ಪೊಲೀಸ್ ಪಡೆಗಳನ್ನ ಬೆರಗುಗೊಳಿಸಿ ನನ್ನ ದಂಧೆಯಲ್ಲಿ ಅಡ್ಡ ಬಂದವರನ್ನ ಕೆಟ್ಟ ಕತ್ತರಿಸಿ ನಾಯಿಗಳಿಗೆ ಔತಣ ನೀಡುವುದೇ ಈ ಕಾಳಿಂಗನಿಗೆ ಆಟ. ಈ ಕಾಳಿಂಗನಿಗೆ ಎದುರು ಹಾಕೊಂಡ್ರೆ ಅವರ ಪಾಲಿಗೆ ಎಡೆ ಎತ್ತಿದ ಸರ್ಪ. ಒಂದು ನನ್ನ ಡ್ರಗ್ಸ್ ಸಪ್ಲೈ ಮಾಡುವಾಗ ನೋಡಿದ SP Pratap ನನ್ನನ್ನ ತಡೆಯಲು ಬಂದು ಮಂಡಳಿ ಮಣ್ಣಾಗಿ ಹೋದ. ಅಲ್ಲಿ ನಾನು ನಡೆದಿದ್ದೆ ದಾರಿ, ನಾನು ಆಡಿದ ಆಟ. ಇಷ್ಟೆಲ್ಲ ಗೊತ್ತಿದ್ರು ಕೂಡ ನನ್ನ ಮನೆ ಹಾಳಾಗಿ ದುಡಿದು ನನ್ನ ಮನೆಯಲ್ಲಿ ಅನ್ನ ತಿಂತ ಇದ್ದವನು ನನ್ನ ಬಗ್ಗೆನೆ ಕಂಪ್ಲೇಂಟ್ ಮಾಡ್ದ. ಮುಗಿಸ್ಬಿಟ್ಟ ಅವನನ್ನ, ಮುಗಿಸ್ಬಿಟ್ಟೆ. ಅದು ನನ್ನ ಗೆಳೆಯ ರುದ್ರ ತೇಜನ ಕೈಯಲ್ಲಿ ಮುಗಿಸ್ಬಿಟ್ಟೆ. मैं जो बोलता हूँ वो नहीं करता हूँ, जो नहीं बोलता हूँ वो that is Kalinga. ನನ್ನ ಮುಂದೆ ಪುಟ್ಟ ಹೆಜ್ಜೆಯಿಟ್ಟು ಓಡಾಡ್ತಿದ್ದ ರಕ್ಷಿತಾ ಇವತ್ತು ದೊಡ್ಡವಳಾಗಿ ನಾನು ಮುಂದೆನೆ ನಿಂತಿದ್ದಾಳೆ. ಅವಳನ್ನ ನೋಡ್ತಾ ಇದ್ರೆ ಹೇಗಾದ್ರೂ ಮಾಡಿ, ಹೇಗಾದ್ರೂ ಮಾಡಿ ಅವಳನ್ನ ಅನುಭವಿಸ್ಬೇಕು ಅನ್ಸುತ್ತೆ. ಬಿಡಲ್ಲ ಅವಳನ್ನ. ಅದಕ್ಕಾಗಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದೇನೆ. ಅವಳ ಅಣ್ಣ ಪ್ರಶಾಂತನಿಗೆ ನನ್ನ ಮನೆಯಲ್ಲಿ ಕೆಲಸ ಕೊಡಿಸುವುದಾಗಿ ಹೇಳಿ ಅವನ ತಂಗಿಯನ್ನ ನಾನೇ ಮದುವೆ ಆಗುತ್ತೇನೆ ಅಂತ ನಂಬಿಸಿ ಅವನ ಕಣ್ಣ ಮುಂದನೆ, ಅವನ ಕಣ್ಣ ಮುಂದನೆ ಅವಳ ಜೊತೆ ಕಾಮ ಕ್ರೀಡೆ ಆಡಿಲ್ಲ ಅಂದ್ರೆ ನನ್ನ ಹೆಸರು ಕಾಳಿಂಗ, ಕಾಳಿಂಗನೇ ಅಲ್ಲ. ಅಂದು ನನ್ನ ತಂದೆ ರುದ್ರೇಗೌಡನ ಚಮತ್ಕಾರವಾದ್ರೆ ಇಂದು ಅವರ ಮಗ, ಅವರ ಮಗ ಈ ಕಾಳಿಂಗನ ಚಮತ್ಕಾರ ನೀವು ನೋಡ್ಬೇಕಲ್ವಾ? Just wait and see.